ಪರ್ಸೆಂಟ್ ಜನರಲ್ಲಿ ಎದೆ ನೋವು ಕಾಣಿಸ್ಕೊಳ್ತಕ್ಕ ಕಾಣಿಸ್ಕೊಳ್ತಕ್ಕಂಥದ್ದು ಸಿಂಪ್ಟಮ್ ಇರ್ತದೆ. ಎದೆ ಮಧ್ಯಭಾಗದಲ್ಲಿ ನೋವಿರಬಹುದು, ಅಥವಾ ಕೆಲವರಿಗೆ ಎಡಗಡೆ ಭಾಗ, ಕೆಲವರಿಗೆ ಬಲಗಡೆ ಭಾಗ, main severe form of chest pain ಬರುತ್ತೆ ಅವ್ರಿಗೆ. ಅದರ ಜೊತೆಗೆ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇರ್ತದೆ ಮತ್ತು ರೇಡಿಯೇಷನ್ ಇರ್ತದೆ. ಅಂದರೆ ರೇಡಿಯೇಷನ್ನು ಲೆಫ್ಟ್ ಶೋಲ್ಡ್ರಿಗೆ ಅದು ಸೆಳೆತ ಹೋಗಬಹುದು, ಬಲಗಡೆ ಶೋಲ್ಡ್ರಿಗೆ ಸೆಳೆತ ಹೋಗ್ಬೋದು, ಬೆನ್ನಿಗೆ ಹೋಗ್ಬೋದು, ಕತ್ತಿಗೆ ಹೋಗ್ಬೋದು, ಜಾಗೆ ಹೋಗ್ಬೋದು, ಹೊಕ್ಲತ್ರ ಹೋಗಬಹುದು, ಈ ಥರದ್ದೆಲ್ಲ ಸೆಳೆತ ಬರುತ್ತೆ. ಅದರ ಜೊತೆಗೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೋಬಹುದು, ಬೆವರು ಬರ್ತದೆ, ನಿಶಕ್ತಿ ಆಗ್ತದೆ, ಕೆಲವರು ಅನ್ಕಾನ್ಷಿಯಸ್ ಆಗಿ ಬೀಳ್ತಾರೆ. ಅದರ ಜೊತೆಗೆ vomiting sensation, nausea sensation, vomiting ಆದಂತಹ ಸೆನ್ಸೇಷನು, ಕೆಲವರಿಗೆ ಲೂಸ್ ಮೋಷನ್ ಆಗ್ತದೆ. ಈ ಥರ ಎಲ್ಲ ಬೇರೆ ಬೇರೆ ಸಿಂಪ್ಟಮ್ಸು ಹಠಾತ್ತನೆ ಬರ್ತದೆ. ಇದು ನೈಂಟಿ ಪರ್ಸೆಂಟ್ ಆಫ್ the ಜನರಲ್ಲಿ ಈ ಥರ ಕಾಣ್ತದೆ. ಈ ಥರ ಆದಾಗ ಬಹಳ ಸುಲಭ, ಜನರಿಗೆ ಗೊತ್ತಾಗ್ತದೆ ಇಮಿಡಿಯೇಟ್ ಆಗಿ, they will rush to the hospital. But ಕೆಲವರಿಗೆ ಏನಾಗ್ತದೆ.